Shri Ganapati Sharada ಗುರುಭ್ಯೋ ನಮಃ. ಗೋರಕ್ಷ ಜಾಲಿಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ಮಚ್ಛೇಂದ್ರರಾಧ್ಯಾಹ ಚೌರಂಗಿ ರೇವಾಣಕ ಭರ್ತಿ ಸಂಜ್ಞಾ ಭೂಮ್ಯಾಂಬ ಭೋವರ್ ನವನಾಥ ಸಿದ್ಧಾಹ. ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಎರಡನೇ ಭಾಗದ ಮಧ್ಯಮ ಕಾಂಡದ ಶ್ರೀ ನವನಾಥ ಕಥಾಸಾರದಲ್ಲಿ ಕಾನೀಫನಾಥನ ಯುಕ್ತಿಯಂತೆ ನಡೆದುಕೊಂಡ ಗೋಪಿಚಂದ ರಾಜನು ಜಾಲಂಧರನನ್ನು ಲದ್ದಿಯಿಂದ ಮೇಲೆ ತೆಗೆದದ್ದು ಅಲ್ಲದೆ ಜಾಲಂಧರನನ್ನು ಗೋಪಿ ಗೋ ಜಾಲಂಧರನಿಂದ ಗೋಪಿಚಂದ ರಾಜನು ನಾಥ ದೀಕ್ಷೆಯನ್ನು ಪಡೆದದ್ದು, ಮುಂದೆ ಗೋಪಿಚಂದನು ತಪಸ್ಸಿಗಾಗಿ ಹೋದದ್ದು, ಇತ್ತ ಅವನ ಮಗನಾದ ಮುಕ್ತಚಂದನು ರಾಜನಾದದ್ದು, ಅತ್ತ ಚಂಪಾವತಿಯ ಮರಣವಾಗಲು ಜಾಲಂಧರನಾಥನು ಮತ್ತೆ ಸಜೀವ ಹೊಂದಿದ್ದು ಎಂಬ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈನಾವತಿಯು ಕಾನೀಫನಾಥನಿಂದ ಮಾತು ಪಡೆದು ಗೋಪಿಚಂದನಿಗೆ ಸಮಾಧಾನವನ್ನು ಹೇಳಲು ಮಾರನೇ ದಿನ ರಾಜನು ಕಾನೀಫನಾಥನಿರುವಲ್ಲಿಗೆ ಹೋಗಿ ಅವನ ಅವನಿಗೆ ವಂದಿಸಿ ಕೈಮುಗಿದುಕೊಂಡು ನಿಂತನು. ಆಗ ಕಾನೀಫನು, ಹೇ ರಾಜನೇ, ಜಾಲಂಧರನನ್ನು ಯಾವ ಜಾಗದಲ್ಲಿ ಹೂಳಿರುವೆ ಆ ಜಾಗವನ್ನು ತೋರಿಸೆಂದು ಅವನೊಡನೆ ಒಬ್ಬ ಶಿಷ್ಯನನ್ನು ಕಳುಹಿಸುವನು. ರಾಜನು ಕಾನೀಫನ ಶಿಷ್ಯರೊಂದಿಗೆ ಆ ಜಾಗವನ್ನು ತೋರಿಸಿಕೊಂಡು ನಂತರ ಇಬ್ಬರು ಮತ್ತೆ ಕಾನೀಫನಿರುವಲ್ಲಿಗೆ ಬರುವರು. ಆಗ ರಾಜನನ್ನು ಕುರಿತು ಕಾನೀಫನು ಜಾಲಂಧರನನ್ನು ಹೊರತೆಗೆಯುವ ಯುಕ್ತಿಯನ್ನು ಬೋಧಿಸ ಹತ್ತಿದನು. ಅದೆಂತೆಂದರೆ, ಗೋಪಿಚಂದನೆ, ಈ ನಿನ್ನ ಜೀವವನ್ನು ರಕ್ಷಿಸಿಕೊಳ್ಳಲು ನೀನು ನಿನ್ನಂತೆಯೇ ಹೋಲುವ ಬಂಗಾರ, ಬೆಳ್ಳಿ, ತಾಮ್ರ, ಹಿತ್ತಾಳೆ ಹಾಗೂ ಕಬ್ಬಿಣ ಹೀಗ ಐದು ಮೂರ್ತಿಯನ್ನು ಮಾಡಿಸಿ ತರಹೇಳು ಎನ್ನಲು ರಾಜಾಜ್ಞೆಯ ಮೇರೆಗೆ ಕುಶಲಮತಿಗಳಾದ ಕಮ್ಮಾರರು ಎಲ್ಲೂ ವ್ಯತ್ಯಾಸವಿರದೆ ರಾಜನಂತೆಯೇ ಹೋಲುವ ಐದು ಪ್ರಕಾರದ ಪ್ರತಿಮೆಗಳನ್ನು ಮಾಡಿಕೊಂಡು ಬರುವರು. ನಂತರ ಮಾರನೇ ದಿನ ಕಾನೀಫನು ರಾಜನನ್ನು ಕರೆದುಕೊಂಡು ಜಾಲಂಧರನಾಥನಿರುವಲ್ಲಿಗೆ ಬಂದು ಮತ್ತೆ ರಾಜನನ್ನು ಕುರಿತು, ಸರಿಯಾಗಿ ಆಲಿಸು, ಮೊದಲು ಬಂಗಾರದ ಪ್ರತಿಮೆಯನ್ನು ಆ ಲದ್ದಿಯ ಮೇಲಿಟ್ಟು ಅಗೆಯಲು ಪ್ರಾರಂಭಿಸುವುದು, ನಂತರ ಒಳಗಿಂದಲೇ ಜಾಲಂಧರನು ಯಾರೆಂದು ಆರ್ಭಟಿಸಲು ನಾನು ಗೋಪಿಚಂದನೆಂದು ಹೇಳಿ ಅಲ್ಲಿಂದ ಸರಿಯುವುದು, ನಾನು ಹೇಳುವುದು ಎಚ್ಚರವಿರಲಿ ಅಂತ ಹೇಳಲು ರಾಜನು ಹಾಗೆ ಮಾಡಲು ಒಳಗಿನಿಂದ ಜಾಲಂಧರನು ನೀನು ಯಾರು ಎಂದು ಕೇಳುವನು. ಆಗ ನಾನು ಗೋಪಿಚಂದನು ಅಂತ ಹೇಳುತ್ತಲೇ ಅಲ್ಲಿಂದ ಹೊರಬರುವನು. ನಂತರ ಜಾಲಂಧರನ ತೀವ್ರತರ ಶಾಪವು ಬಂಗಾರದ ಮೂರ್ತಿಯನ್ನು ಸುಟ್ಟು ಭಸ್ಮವಾಗಿಸುವುದು. ಮುಂದೆ ಕ್ರಮವಾಗಿ ನಾಲ್ಕು ಮೂರ್ತಿಗಳ ಗತಿಯು ಅದೇ ಆಗಲು ಮತ್ತೆ ಗೋಪಿಚಂದ ರಾಜನು ಹಾಗೆಯೇ ಅಗೆಯತೊಡಗಿದನು. ಜಾಲಂಧರನು ಮತ್ತೆ ಅದೇ ಪ್ರಶ್ನೆ ಕೇಳಲು ಗೋಪಿಚಂದನಿಗಿಂತಲೂ ಮೊದಲು ಕಾನೀಫನು, ಗುರುದೇವ, ನಾನು ಕಾನೀಫನು, ಅವನು ಗೋಪಿಚಂದನು, ನಾನು ನಿಮ್ಮನ್ನು ಶೋಧಿಸುತ್ತಾ ಇಲ್ಲಿಗೆ ಬಂದಿರುವೆನು, ಅಲ್ಲದೆ ಗೋಪಿಚಂದನು ನಿಮ್ಮನ್ನು ಹೊರತೆಗೆಯುವಲ್ಲಿ ಪ್ರಯತ್ನಶೀಲನಾಗಿರುವನು ಎನ್ನಲು ಜಾಲಂಧರನು, ಗೋಪಿಚಂದನು ಇಲ್ಲಿಯವರೆಗೆ ಜೀವಂತವಾಗಿರುವನೆಂದರೆ ಅವನು ಅಚಂದ್ರಾರ್ಕವರವರೆಗೆ ಜೀವ ಚಿರಂಜೀವಿಯಾಗಿರಲಿ ಎಂದು ಹಾರೈಸಿ, ಈಗ ಅಗೆಯುವುದು ನಿಲ್ಲಿಸೆಂದು ಹೇಳಿ ವಜ್ರಾಸ್ತ್ರವನ್ನು ಜಪಿಸಿ ಎರಚಲು ಹತ್ತು ವರ್ಷಗಳ ಕಾಲದಿಂದ ತುಂಬಿರುವ ಲದ್ದಿ ರಾಶಿಯ ಬದಿ ಬದಿ ಹೋಗಿ ಬದಿಗೆ ಹೋಗಿ ಜಾಲಂಧರನು ಅದರಿಂದ ಹೊರಬರುವನು. ಜಾಲಂಧರನು ಮೇಲೆದ್ದು ಬಂದಾಕ್ಷಣವೇ ಕಾನೀಫನಾಥನನ್ನು ಅಪ್ಪಿಕೊಂಡು ನಿನ್ನಿಂದಲೇ ಗೋಪಿಚಂದನು ಬದುಕಿದನು ಎನ್ನುತ್ತಾ ರಾಜನು ಜಾಲಂಧರನ ಕಾಲಿಗೆ ಬೀಳಲು ಅವನ ಮುಖದ ಮೇಲೆ ಕೈಯಾಡಿಸಿ, ನೀನು ಅಚಂದ್ರಾರ್ಕದವರೆಗೆ ಚಿರಂಜೀವಿಯಾಗಿ ಬಾಳೆಂದು ಹರಸಿದನು. ಅತ್ತ ಮೈನಾಕಿನಿಯು ಜಾಲಂಧರನ ಪಾದಗಳಿಗೆ ಬಿದ್ದು ಅಶ್ರುಧಾರೆ ಸುರಿಸುತ್ತಾ, ಗುರುರಾಜನೇ, ಹನ್ನೊಂದು ವರ್ಷವೂ ನನಗೆ ಬದುಕು ಕತ್ತಲ ಕೋಣೆಯಾಗಿತ್ತು ಎನ್ನಲು ಜಾಲಂಧರನು ಅವಳನ್ನು ತಬ್ಬಿಕೊಂಡು ತನ್ನ ಕೈಯಿಂದಲೇ ಆಕೆಯ ಕಣ್ಣನ್ನು ಕಣ್ಣೀರನ್ನು ಒರೆಸಿದನು. ಅತ್ತ ಜಾಲಂಧರನನ್ನು ಕುರಿತು, ಈಗ ಹೇಳು, ನಿನ್ನ ಮನದ ಬಯಕೆಯೇನು? ರಾಜಭೋಗವನ್ನು ಅಂದರೆ ಆ ಗೋಪಿಚಂದ್ರನನ್ನು ಕುರಿತು ಜಾಲಂಧರನು ಕೇಳುತ್ತಾನೆ, ಈಗ ಹೇಳು, ನಿನ್ನ ಮನದ ಬಯಕೆಯೇನು? ರಾಜಭೋಗವನ್ನು ಭೋಗಿಸುವೆಯೋ ಅಥವಾ ಯೋಗ ಮಾರ್ಗಸ್ಥನಾಗಿರುವೆಯೋ ಎನ್ನಲು ಅದಕ್ಕೆ ರಾಜನು ನಿಸ್ಸಂಕೋಚವಾಗಿ, ರಾಜವೈಭವವು ಅಶಾಶ್ವತವಾದದ್ದರಿಂದ ಯೋಗದಿಂದ ಭಕ್ತಿ ಮಾರ್ಗವೇ ಈ ದೇಹಕ್ಕೆ ಬೇಕಾಗಿದೆ ಎಂದು ನುಡಿಯುವನು. ರಾಜನ ದೃಢ ನಿರ್ಧಾರವನ್ನು ಆಲಿಸಿದ ಜಾಲಂಧರನು ಅವನ ಮೇಲೆ ಕೃಪಾದೃಷ್ಟಿಯನ್ನು ಬೀರಿ ಅವನ ತಲೆಯ ಮೇಲೆ ತನ್ನ ವರದ ಹಸ್ತವನ್ನಿರಿಸಿ ಗೋಪಿಚಂದನ ಕಿವಿಯಲ್ಲಿ ಮಂತ್ರೋಪದೇಶ ಮಾಡಿ ಅವನಿಗೆ ನಾಥ ದೀಕ್ಷೆಯನ್ನು ದಯಪಾಲಿಸಿದನು. ಆಗ ಗೋಪಿಚಂದನು ಗೋಪಿಚಂದನಾಥನಾದನು. ಅತ್ತ ಗೋಪಿಚಂದ ರಾಜನು ವೈರಾಗ್ಯವನ್ನು ತಾಳಿದನೆಂಬ ಸುದ್ದಿಯು ಗಾಳಿಯಂತೆ ಎಲ್ಲಾ ಕಡೆಗೂ ಹರಡಲು ಅಂತಃಪುರದಲ್ಲಿರುವ ರಾಣಿಯರಿಗೆ ತಲುಪಲು ಕೂಡಲೇ ಅವರೆಲ್ಲರೂ ನೆಲಕ್ಕೆ ಉರುಳಾಡಿ ಅಳತೊಡಗಿದರು. ಹೇಲಾ ಪಟ್ಟಣವು ದುಃಖದ ಮಡುವಿನಲ್ಲಿ ಮುಳುಗಿತು. ಹೀಗಿರಲು ಆ ಕಡೆಗೆ ಜಾಲಂಧರನು ಗೋಪಿಚಂದನಿಗೆ ನಾಥ ಪಂಥಕ್ಕೆ ಹೋಲುವ ಪೋಷಾಕನ್ನು ತೊಡಿಸಿ ರಾಜನಿಗಿರುವ ಹದಿನೆಂಟು ನೂರು ಜನ ಸ್ತ್ರೀಯರಲ್ಲಿ ಭಿಕ್ಷೆ ಬೇಡಲು ಕಳುಹಿಸುವನು. ಆಗ ರಾಜನು ಅವರವರ ಮನೆಗೆ ಭಿಕ್ಷೆಗೆಂದು ಹೋಗಲು ಎಲ್ಲರೂ, ಹೇ ರಾಜನೇ, ನಮ್ಮನ್ನು ಅನಾಥರನ್ನಾಗಿ ಮಾಡಿ ಹೋಗದಿರು ಎಂದು ಅಳುತ್ತಾ ಒಬ್ಬಳು ಕೂದಲು ಕಿತ್ತುಕೊಂಡರೆ ಇನ್ನೊಬ್ಬಳು ಎದೆ ಎದೆ ಬಡಿದುಕೊಂಡು ಅಳುವಳು, ಒಬ್ಬಳು ಮಣ್ಣು ಮುಕ್ಕಿದರೆ ಇನ್ನೊಬ್ಬಳು ನೆಲಕ್ಕೆ ಬಿದ್ದು ಉರುಳಾಡುವಳು. ಇದಾವುದನ್ನು ಲೆಕ್ಕಿಸದೆ ರಾಜನು ಮೈನಾಕಿನಿಯಿಂದ ಭಿಕ್ಷೆಯನ್ನು ಸ್ವೀಕರಿಸಿ ಆಕೆಯ ಕಾಲಿಗೆರಗಿ ಮತ್ತೆ ಜಾಲಂಧರನಿರುವಲ್ಲಿಗೆ ಬಂದನು. ನಂತರ ಮೈನಾವತಿ, ಕಾನೀಫನಾಥ ಹಾಗೂ ಗೋಪಿಚಂದ ಈ ಮೂವರು ಕೂಡಿಕೊಂಡು ಲೂಮಾವತಿ ರಾಣಿಯ ಏಕೈಕ ಮಗನಾದ ಮುಕ್ತಚಂದನನ್ನು ಮುಕ್ತಚಂದನಿಗೆ ಪಟ್ಟಕಟ್ಟಿ ಇತ್ತ ಜಾಲಂಧರನು ಗೋಪಿಚಂದನನ್ನು ಕುರಿತು ಬದ್ರಿ ಕೇದಾರವನ್ನು ನಮಿಸಿ ಹನ್ನೆರಡು ವರ್ಷ ಪರ್ಯಂತ ತಪಸ್ಸು ಮಾಡೆಂದು ಆದೇಶಿಸಿದನು. ಗುರುವಾಜ್ಞೆಯಂತೆ ಗೋಪಿಚಂದನು ಬದರಿಕಾಶ್ರಮದತ್ತ ಮಾರ್ಗಸ್ಥನಾದನು. ಗೋಪಿಚಂದ ರಾಜನು ತಪಸ್ಸಿಗೆ ತೆರಳಲು ಮಂತ್ರಿ ಮಾನ್ಯರು, ಹೇಲಾ ಪಟ್ಟಣದ ಸಮಸ್ತ ನಾಗರಿಕರು, ಅಷ್ಟೇ ಅಲ್ಲದೆ ಅಲ್ಲಿರುವ ಪಶು ಪಕ್ಷಿಗಳು ಸಹಿತ ದುಃಖಿಸ ಹತ್ತಿದವು. ಎಲ್ಲರೂ ಊರ ಸೀಮೆಯವರೆಗೆ ಕಳುಹ ಬಂದು ದುಃಖತಪ್ತರಾಗಿ ಹಿಂದಿರುಗಿದರು. ನಂತರ ರಾಜಮಂದಿರಕ್ಕೆ ಬಂದು ಕುಳಿತ ಜಾಲಂಧರನು ಮುಕ್ತಚಂದನನ್ನು ಕರೆದುಕೊಂಡು ಬಂದು ರಾಜಸಿಂಹಾಸನದ ಮೇಲೆ ಕುಳ್ಳಿರಿಸಿದನು. ಮಂತ್ರಿ ಮಾನ್ಯರನ್ನು ಕರೆಸಿ ಮುಕ್ತಚಂದನಿಂದ ಅವರವರಿಗೆ ತಕ್ಕಂತೆ ಸತ್ಕರಿಸ ಹಚ್ಚಿದನು.
ಅಲ್ಲದೆ ತಾನೇ ಅಂತಃಪುರಕ್ಕೆ ತೆರಳಿ ಎಲ್ಲ ಸ್ತ್ರೀಯರನ್ನು ಸ್ತ್ರೀಯರನ್ನು ಕರೆದು ಸಾಂತ್ವನ ಹೇಳಿದನು. ಅತ್ತ ಗೋಪಿಚಂದನ ಹೆಂಡಿರನ್ನು ಮೈನಾವತಿಗೆ ಒಪ್ಪಿಸಿ ಯಾಚಕರಿಗೆ ಧನಕನಕಾದಿಗಳನ್ನು ದಾನ ಮಾಡಹಚ್ಚಿ ಸ್ವತಃ ತಾನೇ ಆರು ತಿಂಗಳು ಪರ್ಯಂತವಾಗಿ ಅಲ್ಲಿದ್ದುಕೊಂಡು ರಾಜ್ಯವನ್ನು ಸುಗಮವಾಗಿ ಸಾಗುವಂತೆ ಮಾಡಿದನು. ಅತ್ತ ಗೋಪಿಚಂದ ರಾಜನು ವೈರಾಗ್ಯ ತಾಳಿದ ಸುದ್ದಿಯು ಗೌಡ ಬಂಗಾಳ ದೇಶದ ಪ್ರತಿ ಗ್ರಾಮಕ್ಕೂ ತಲುಪುತ್ತದೆ. ಇದಾವುದಕ್ಕೂ ಕಿವಿಗೊಡದ ಗೋಪಿಚಂದನು ದಾರಿಯಲ್ಲಿ ಸಾಗುವಾಗ ಆಹಾರಕ್ಕಾಗಿ ಆಯಾ ಊರಿನಲ್ಲಿ ಭಿಕ್ಷೆಯನ್ನು ಸ್ವೀಕರಿಸಿ ಮುಂದೆ ಸಾಗಹತ್ತಿದನು. ಆಯಾ ಊರಿನವರು ರಾಜನನ್ನು ಕುರಿತು, ನೃಪನಾಥನೇ, ನೀನು ಇಲ್ಲೇ ಇದ್ದು ಯೋಗವನ್ನು ಆಚರಿಸೆಂದು ಪ್ರಾರ್ಥಿಸಲು ರಾಜನು ನಿರಾಕರಿಸಿ ಹಾಗೆಯೇ ತನ್ನ ಸೀಮೆಯನ್ನು ದಾಟಿ ಕೌಲ ಬಂಗಾಲದತ್ತ ಸಾಗಿದನು. ಅಲ್ಲಿಯ ಹೇಲಾಪಟ್ಟಣದ ಅರಸನಾದ ತಿಲಕಚಂದ ರಾಜನ ಪತ್ನಿಯು ಗೋಪಿಚಂದ ರಾಜನ ಸಹೋದರಿಯಾಗಿದ್ದಳು. ಹೀಗಿರುವಾಗ ಗೋಪಿಚಂದ ರಾಜನು ವೈರಾಗ್ಯ ತಾಳಿ ಭಿಕ್ಷೆಗಾಗಿ ಊರೂರು ತಿರುಗಾಡುತ್ತಿದ್ದಾನೆಂಬ ಸುದ್ದಿಯು ಕೌಲ ಬಂಗಾಲ ತುಂಬೆಲ್ಲ ಹರಡಲು ರಾಜ ತಿಲಕಚಂದನು ಬಹು ಖಿನ್ನ ಮನಸ್ಕನಾದನು. ಅತ್ತ ಅರಮನೆಯಲ್ಲಿ ಚಂಪಾವತಿಯು ಅತ್ತಿಗೆ ನಾದಿನಿ ಹದಿಬದೆಯರು ಕೂಡಿಕೊಂಡು ಚಂಪಾವತಿಗೆ ಕೇಳಿಸುವ ಹಾಗೆ ಹೀನ ನುಡಿಗಳನ್ನು ಆಡಹತ್ತಿದರು. ಇದನ್ನು ಕೇಳಿದ ಚಂಪಾವತಿಯೂ ಕೂಡ ಬಹಳ ಖಿನ್ನ ಮನಸ್ಕಳಾಗಿ ಕಣ್ಣೀರು ಸುರಿಸಹತ್ತಿದಳು. ಹೀಗಿರಲು ಗೋಪಿಚಂದರಾಜನು ಊರೂರು ಅಲೆಯುತ್ತಾ ಹೇಲಾ ಗ್ರಾಮಕ್ಕೆ ಬರುವನು. ಅವನು ಊರಿಗೆ ಬಂದ ಸುದ್ದಿಯನ್ನು ತಿಳಿದ ಮೇಲಂತೂ ತಿಲಕಚಂದ ರಾಜನು ಬಹಳ ಖಿನ್ನನಾಗಿ, ಮತ್ತೇಕೆ ಕಪ್ಪು ಮೋರೆ ಹೊತ್ತು ಇಲ್ಲಿಗೇಕೆ ಬಂದನು? ಎಲ್ಲಾದರೂ ಹೋಗಿ ಸಾಯದೆ ಇಲ್ಲಿಗೆ ಬಂದು ನಮ್ಮ ಗೌರವಕ್ಕೆ ಕುಂದು ತಂದಿರುವನೆಂದು ಮನದಲ್ಲೇ ಶಪಿಸ ಹತ್ತಿದನು. ಇರಲಿ, ಹೇಗಾದರೂ ಮಾಡಿ ಅವನನ್ನು ಇಲ್ಲಿಗೆ ಕರೆಯಿಸಿಕೊಂಡು ಊಟ ಹಾಕಿ ಕಳುಹಿಸಿದನಾಯ್ತೆಂದು ಪರಿಚಾರಿಕೆಯರನ್ನು ಅವನಲ್ಲಿಗೆ ಕರೆ ಕಳುಹಿಸಿದನು. ಅವರು ಗೋಪಿಚಂದನಿರುವಲ್ಲಿಗೆ ಹೋಗಿ ಯುಕ್ತಿಯಿಂದ ಚಂಪಾವತಿಯು ಬರಹೇಳಿದಳೆಂದು ಹೇಳಿ ಅರಮನೆಯ ದಕ್ಷಿಣ ದ್ವಾರದಿಂದ ಅವನನ್ನು ಒಳಗೆ ಕರೆದುಕೊಂಡು ಬಂದು ಅಶ್ವಶಾಲೆಯಲ್ಲಿ ಕೂರಿಸಿ ರಾಜಾಜ್ಞೆಯಂತೆ ಅವನಿಗೆ ಊಟವನ್ನು ಬಡಿಸಿದರು. ಅಲ್ಲದೆ ಊಟವಾದ ಬಳಿಕ ಚಂಪಾವತಿಯು ನಿಮ್ಮ ಭೇಟಿಗಾಗಿ ಬರುವಳೆಂದು ಹೇಳಿದರು. ಅದನ್ನು ತಿಳಿದ ಗೋಪಿಚಂದನು, ಎಲ್ಲವೂ ಭಗವಂತನ ಇಚ್ಛೆಯಂತಾಗುತ್ತದೆ, ಬ್ರಹ್ಮ ಸ್ವರೂಪವಾದ ಅನ್ನವನ್ನು ತಿರಸ್ಕರಿಸುವುದು ಸರಿಯಲ್ಲವೆಂದರಿತ ಗೋಪಿಚಂದನು ಅಶ್ವಶಾಲೆಯಲ್ಲೇ ಕುಳಿತು ಊಟ ಮಾಡಿದನು. ಅತ್ತ ಚಂಪಾವತಿಯು ಎಲ್ಲರ ನಿಂದನೆಯನ್ನು ಕೇಳಿ ತೀರಾ ಖಿನ್ನಳಾಗಿ ಒಡನೆಯೇ ತನ್ನ ಕೋಣೆಗೆ ಸಾಗಿ ಚೂರಿಯೊಂದನ್ನು ತೆಗೆದುಕೊಂಡು ತನ್ನ ಹೊಟ್ಟೆಗೆ ಇರಿದುಕೊಳ್ಳುವಳು. ಆಕೆಯ ಪ್ರಾಣಪಕ್ಷಿಯು ಹಾರಿ ಹೋಗುತ್ತದೆ. ಅಲ್ಲದೆ ಅವಳಿರುವ ಕೋಣೆಯೆಲ್ಲ ರಕ್ತ ಸಿಕ್ತವಾಗುತ್ತದೆ. ಆ ದೃಶ್ಯವನ್ನು ಕಂಡ ದಾಸಿಯು ಚಟ್ಟನೆ ಚೀರುವಳು. ಎಲ್ಲರೂ ಬಂದು ನೋಡಿ, ಇದಕ್ಕೆಲ್ಲ ಕಾರಣನು ಇವಳ ಅಣ್ಣನಾದ ಗೋಪಿಚಂದನೇ ಆಗಿರುವನು ಎಂದು ಎಲ್ಲರೂ ಗೋಪಿಚಂದನನ್ನು ನಿಂದಿಸತೊಡಗಿದರು. ಇತ್ತ ಚಂಪಾವತಿಯು ಪ್ರಾಣತ್ಯಾಗ ಮಾಡಿಕೊಂಡ ಸುದ್ದಿಯನ್ನು ಅಶ್ವರಕ್ಷಕರಿಂದ ಗೋಪಿಚಂದನು ಅರಿತವನಾಗಿ ಅವನ ಅಂತರಂಗವು ತೀರಾ ಕಸಿವಿಸಿಗೊಳ್ಳುವುದು. ಅಲ್ಲದೆ ಸಹೋದರಿಯನ್ನು ನೆನೆ ನೆನೆದು ಅಳಹತ್ತಿದನು.
ಅಷ್ಟರಲ್ಲಿ ಅವನ ಮನದಲ್ಲಿ ಥಟ್ಟನೆ ಒಂದು ವಿಚಾರವು ಹೊಳೆಯುತ್ತದೆ. ಅದೆಂತೆಂದರೆ, ಹೇಗಾದರೂ ಮಾಡಿ ನನ್ನ ಗುರುವಿನ ಕೃಪೆಯಿಂದ ಇವಳನ್ನು ಸಜೀವಗೊಳಿಸಬೇಕು, ಅಲ್ಲದೆ ನಾಥ ಪಂಥದ ಸಾಮರ್ಥ್ಯವನ್ನು ಇವರಿಗೆ ತೋರಿಸಬೇಕೆಂದು ಆಲೋಚಿಸಿದನು. ಹೀಗಿರಲು ರಾತ್ರಿ ಕಳೆದು ಬೆಳಗಾಗುತ್ತದೆ. ಅತ್ತ ಪಟ್ಟಣದ ರಾಜಪರಿವಾರದೊಂದಿಗೆ ಚಂಪಾವತಿಯ ಶವವನ್ನು ಹೊತ್ತು ಸ್ಮಶಾನಕ್ಕೆ ಹೋಗಿ ಆ ರಾಜಪರಿವಾರವು ಮುಟ್ಟುತ್ತದೆ. ಅದರೊಂದಿಗೆ ಗೋಪಿಚಂದನು ಕೂಡ ಸಾಗಲು ಸ್ಮಶಾನದಲ್ಲಿ ವಿಧಿವಿಧಾನದಂತೆ ಚಿತೆಯ ಏರ್ಪಾಡು ನಡೆದಿತ್ತು. ಅದನ್ನು ಕಂಡ ಗೋಪಿಚಂದನು ಎಲ್ಲರನ್ನೂ ಉದ್ದೇಶಿಸಿ, ಹೇ ಮಹೋದಯರೇ, ನನ್ನ ಮಾತನ್ನು ಆಲಿಸಿರಿ. ನಾನು ನನ್ನ ಗುರುವಾದ ಜಾಲಂಧರನನ್ನು ಇಲ್ಲಿಗೆ ಕರೆತಂದು ಶವವನ್ನು ಸಂಜೀವಿನಿ ಮಂತ್ರದಿಂದ ಸಜೀವಗೊಳಿಸುವೆನು. ಏನೊಂದು ಚಿಂತಿಸದೆ ನಾನು ಬರುವವರೆಗೂ ಶವವನ್ನು ಕಾಪಾಡಿರೆಂದು ಹೇಳಿದನು. ಆದರೆ ಎಲ್ಲರೂ ಇವನ ಮಾತು ಸುಳ್ಳೆಂದು ಹೇಳಿ ಪ್ರೇತವು ಶವಾಗಾರದ ಮೇಲಿಟ್ಟು ಮುಂದಿನ ಕ್ರಿಯೆ ಶುರು ಮಾಡುವಷ್ಟರಲ್ಲಿಯೇ ಗೋಪಿಚಂದನು ತಾನೇ ಆ ಶವದೊಂದಿಗೆ ಕುಳಿತು ಮೊದಲು ನನ್ನನ್ನೇ ಚಿತೆಗೆ ಆಹುತಿ ಮಾಡಿರೆಂದನು. ಅಲ್ಲದೆ ನಾನು ಭಸ್ಮವಾಗಲು ನನ್ನ ಗುರುವಾದ ಜಾಲಂಧರನು ಇಲ್ಲಿಗೆ ಬಂದು ಈ ನಗರವನ್ನೇ ಬುಡಮೇಲು ಮಾಡುವನೆಂದು ಕಠೋರವಾಗಿಯೇ ನುಡಿದನು. ಗೋಪಿಚಂದನ ಕಠೋರವಾದ ನುಡಿಗಳನ್ನು ಕೇಳಿದ ತಿಲಕಚಂದನು, ಆಗಲಿ, ನಾನು ಈ ಪ್ರೇತದ ಎಡಗೈಯನ್ನು ಕಡಿದು ಕೊಡುವೆನು, ಅಲ್ಲದೆ ನಾಲ್ಕು ತಿಂಗಳವರೆಗೆ ಪ್ರೇತವನ್ನು ಹಾಗೆಯೇ ಕಾಯ್ದಿರಿಸುವೆವು ಎನ್ನಲು ಅದಕ್ಕೆ ಗೋಪಿಚಂದನು ಆಯಿತೆಂದು ಒಪ್ಪುವನು. ಅದಕ್ಕೆ ತಿಲಕಚಂದನು ಮಗನಿಂದ ಚಂಪಾವತಿಯ ಎಡಗೈಯನ್ನು ಕತ್ತರಿಸ ಹಚ್ಚಿ ಆ ಕೈಯನ್ನು ಗೋಪಿಚಂದನಿಗೆ ಒಪ್ಪಿಸಲು ಅವನು ಸಹೋದರಿಯ ಎಡಗೈಯನ್ನು ಹಿಡಿದು ಭರಭರನೆ ಹೇಲಾ ಪಟ್ಟಣದತ್ತ ಸಾಗಿದನು. ಅತ್ತ ಅವನು ಅಲ್ಲಿಂದ ಹೊರಟು ಹೋಗಲು ಚಿಲ್ ತಿಲಕಚಂದನು ಶವಕ್ಕೆ ಅಗ್ನಿಸ್ಪರ್ಶ ಮಾಡಿಸಿ ನಂತರ ಎಲ್ಲರೊಂದಿಗೆ ಅರಮನೆ ಸೇರಿದನು. ಅತ್ತ ಜಾಲಂಧರನಿಗೆ ಅಂತರ್ಜ್ಞಾನದಿಂದ ಇದೆಲ್ಲವೂ ಗೊತ್ತಾಗಲು ಅವನು ತಡಮಾಡದೆ ಹಣೆಗೆ ಪ್ರಯಾಗಾಸ್ತ್ರ ಮಂತ್ರವನ್ನು ಜಪಿಸಿ ವಿಭೂತಿಯನ್ನು ಬಳಿದುಕೊಂಡು ವಾಯುವೇಗದಲ್ಲಿ ಹೊರಟನು. ಒಂದೇ ಗಳಿಗೆಯಲ್ಲಿ ದಾರಿಯಲ್ಲಿ ಬರುವಾಗ ಗೋಪಿಚಂದನು ಎದುರಾಗುವನು. ಆಗ ಗುರುವಿನ ಪಾದದ ಮೇಲೆ ಹಣೆಯಕ್ಕಿದ ಗೋಪಿಚಂದನು ನಡೆದ ವಿಷಯವೆಲ್ಲವನ್ನು ಜಾಲಂಧರನಿಗೆ ಅರುಹಿದನು. ಶಿಷ್ಯನ ಮಾತುಗಳನ್ನು ಕೇಳಿದ ಜಾಲಂಧರನು ಚಿಂತಿಸದಿರೆಂದು ಅವನೊಂದಿಗೆ ಕೌಲ ಬಂಗಾಲಕ್ಕೆ ಬಂದು ರಾಜಮಂದಿರವನ್ನು ಪ್ರವೇಶಿಸಿದನು. ಈರ್ವರು ನಾಥದ್ವಯರನ್ನು ಕಂಡ ತಿಲಕಚಂದನು ಅವರಿಗೆ ಎದುರಾಗಿ ಒಳ್ಳೆಯ ಭಕ್ತಿಯಿಂದ ಜಾಲಂಧರನಿಗೆ ನಮಿಸಿ ಅವನನ್ನು ಕರೆದುಕೊಂಡು ಬಂದು ಉಚಿತಾಸನದಲ್ಲಿ ಕೂರಿಸಿ ಕೈಜೋಡಿಸಿದನು. ಆದರೆ ಅವನ ಭಕ್ತಿಯು ಠಕ್ಕತನದಿಂದ ಕೂಡಿದ್ದಾಗಿತ್ತು. ಇದನ್ನರಿತ ಜಾಲಂಧರನು, ಹೇ ರಾಜನೇ, ಕತ್ತೆಗೆ ಚಂದನ ಲೇಪದಂತೆ ಮಂಗನಿಗೆ ಸುಸಂಸ್ಕೃತವನ್ನು ಹೇಳಿದಂತೆ ಈ ಮನೆಗೆ ಚಂಪಾವತಿ ಹೀನಳಾಗಿ ತೋರುತ್ತಿದ್ದಳು. ಆದರೆ ಈಗ ಅದಿರಲೆಂದು ಚಂಪಾವತಿಯು ಸಜೀವಳಾಗಿ ಅದಿರಲೆಂದು ಗೋಪಿಚಂದನಿಂದ ಅವಳ ಕೈಯನ್ನು ತೆಗೆದುಕೊಂಡು ಅದಕ್ಕೆ ಜಾಲಂಧರನು ಸಂಜೀವಿನಿ ಮಂತ್ರವನ್ನು ಉಚ್ಚರಿಸಿ ವಿಭೂತಿಯನ್ನು ಹಚ್ಚಲು ಚಂಪಾವತಿಯು ಸಜೀವಳಾಗಿ ಜಾಲಂಧರನ ಚರಣಗಳಿಗೆ ಎರಗುವಳು. ಈ ದೃಶ್ಯವನ್ನು ಕಂಡು ಅಲ್ಲಿದ್ದವರೆಲ್ಲರಿಗೂ ದಂಗು ಬಡಿಸುತ್ತದೆ. ಎಲ್ಲರೂ ಜಾಲಂಧರನಾಥನು ಸಾಕ್ಷಾತ್ ಪರಬ್ರಹ್ಮನೆಂದು ಉದ್ಗಾರ ತೆಗೆದು ಅವನ ಪಾದ ಕಮಲಗಳಿಗೆ ಮಣಿಯುವರು. ಇವನು ಕಲಿಯುಗದೊಳಗಿನ ಪ್ರತ್ಯಕ್ಷ ಶುಕ್ರನೇ ಆಗಿರುವನು, ಅಲ್ಲದೆ ಗೋಪಿಚಂದನು ಒಳ್ಳೆಯ ಕೌತುಕವನ್ನೇ ಮಾಡಿ ತೋರಿದನು ಎಂದು ಹೊಗಳಿದರು. ನಂತರ ಜಾಲಂಧರನು ಹೇಲಾಪಟ್ಟಣಕ್ಕೆ ಹೋಗಲು ಆಸನದಿಂದ ಏಳಲು ತಿಲಕಚಂದ ರಾಜನು ತನ್ನ ಅಭಿಮಾನವನ್ನು ತೊರೆದು ಬಹುಭಕ್ತಿಯಿಂದ ಜಾಲಂಧರನ ಕಾಲಿಗೆರಗಿ ತನ್ನನ್ನು ಕ್ಷಮಿಸಿರೆಂದು ಪರಿಪರಿಯಾಗಿ ಬೇಡಿಕೊಳ್ಳುವನು. ಹೀಗೆ ರಾಜನ ಕರುಣಾಜನಕ ಮಾತುಗಳನ್ನು ಕೇಳಿದ ಜಾಲಂಧರನು ಸಂತಸಗೊಂಡವನಾಗಿ, ರಾಜನೇ, ಹಾಗಿದ್ದ ಪಕ್ಷದಲ್ಲಿ ಚಂಪಾವತಿಯಿಂದಲೇ ಅಡಿಗೆ ಮಾಡಲು ಹೇಳುವನು. ಆಗ ಮನಸಾರೆ ಒಪ್ಪಿದ ರಾಜನು ಚಂಪಾವತಿಯ ಬಳಿಗೆ ಹೋಗಿ ಧನ್ಯತಾ ಭಾವದಿಂದ ಅಡಿಗೆ ಮಾಡಲು ಹೇಳುವನು. ನಂತರ ಪಾಕಶಾಲೆಯಲ್ಲಿ ಮೃಷ್ಟಾನ್ನ ಭೋಜನವು ಸಿದ್ಧವಾಗಲು ಎಲ್ಲರೂ ಭೋಜನಕ್ಕೆ ಪಂಕ್ತಿಯಲ್ಲಿ ಶೋಭಿಸುವರು. ಅತ್ತ ದಂಪತಿಗಳೀರ್ವರು ನಾಥ ದೀಕ್ಷೆಗೆ ದಂಪತಿಗಳೀರ್ವರಿಗೂ ನಾಥದೀಕ್ಷೆಯನ್ನು ನೀಡಿದ ಜಾಲಂಧರನು ತನ್ನ ಬಾಯೊಳಗಿನ ಎಂಜಲ ತುತ್ತನ್ನು ಸಂಜೀವಿನಿ ಮಂತ್ರದಿಂದ ಅಭಿಮಂತ್ರಿಸಿ ಅದನ್ನು ಚಂಪಾವತಿಗೆ ಕೊಟ್ಟು ಮೈನಾವತಿಯಂತೆ ಅವಳನ್ನು ಕೂಡ ಅಮರಗೊಳಿಸಿದನು. ಜಾಲಂಧರ ಮೂರ್ತಿಯು ಊಟವಾದ ಬಳಿಕ ಉಚಿತಾಸನದಲ್ಲಿ ಮಂಡಿಸಲು ತಿಲಕಚಂದ ರಾಜನನ್ನು ಕರೆದು, ಹೇ ರಾಜನೇ, ಕೇಳು, ಈಗ ಗೋಪಿಚಂದನು ತಪಸ್ಸಿಗಾಗಿ ತೆರಳುವನು. ಇವನ ಮಗನಾದ ಮುಕ್ತಚಂದನು ಇನ್ನೂ ಚಿಕ್ಕವನಾಗಿರುವನು. ನೀನು ಅವನ ಮೇಲೆ ಮೇಲ್ವಿಚಾರಣೆಯನ್ನು ಮಾಡುತ್ತಿರುವವನಾಗು. ನಾನಾದರೂ ಆರು ತಿಂಗಳವರೆಗೆ ಅಲ್ಲಿದ್ದು ಅನಂತರ ನಾನು ತೀರ್ಥಾಟನಕ್ಕೆ ಹೋಗುವರಡುವೆನು. ನೀನು ಅವನನ್ನು ರಕ್ಷಿಸು ಎನ್ನಲು ತಿಲಕಚಂದನು ಮನಸಾರೆ ಸಮ್ಮತಿಸಿದನು. ನಂತರ ಆ ರಾತ್ರಿ ಅಲ್ಲಿದ್ದು ಮಾರನೇ ದಿನ ಗೋಪಿಚಂದನು ಜಾಲಂಧರನ ಪಾದಕ್ಕೆರಗಿ ತಪಸ್ಸಿಗಾಗಿ ಮಾರ್ಗಸ್ಥನಾದನು. ಅತ್ತ ಜಾಲಂಧರನು ಹೇಲಾ ಪಟ್ಟಣದತ್ತ ಸಾಗುವನು. ಮುಂದೆ ಗೋಪಿಚಂದ ರಾಜನು ಯಾತ್ರೆ ಮಾಡುತ್ತಾ ಕೇದಾರಕ್ಕೆ ಹೋಗಿ ಕೇದಾರೇಶ್ವರನನ್ನು ವಂದಿಸಿ ತಪಸ್ಸಿಗಾಗಿ ಕುಳಿತನು. ಇತ್ತ ಜಾಲಂಧರನು ಹೇಲಾ ಪಟ್ಟಣಕ್ಕೆ ಬಂದು ಅಲ್ಲಿ ಆರು ತಿಂಗಳ ಪರ್ಯಂತ ಉಳಿದು ಮುಕ್ತ ಚಂದನಿಗೆ ಪುರುಷಾರ್ಥ ಸಾಧನೆಯನ್ನು ಬೋಧಿಸಿದನು. ನಂತರ ಶಿಷ್ಯ ಸಮೂಹದೊಂದಿಗೆ ಕಾನೀಫನನ್ನು ಕೂಡಿಕೊಂಡು ತೀರ್ಥಾಟನೆ ಮಾಡುತ್ತಾ ಹೊರಟನು. ಅಲ್ಲಿಂದ ಹನ್ನೆರಡು ವರ್ಷಗಳು ಕಳೆದಿರಲು ಕೊನೆಗೆ ಅವರೀರ್ವರು ಬದರಿಕಾಶ್ರಮಕ್ಕೆ ಬಂದು ಗೋಪಿಚಂದನಿಗೆ ದರ್ಶನವಿತ್ತು. ಎಲ್ಲ ದೇವಾನುದೇವತೆಗಳನ್ನು ಕರೆದು ಅವರವರಿಗೆಲ್ಲ ವಂದಿಸಲು ಹೇಳಿ ಅವರಿಂದ ಗೋಪಿಚಂದನಿಗೆ ವರವನ್ನು ಕೊಡಿಸಿದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಸಮಾಪ್ತಿಯಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.